ಸ್ನೇಹಿತರೆ ನಮಸ್ತೆ. ಇವತ್ತು ತಾಲೂಕು ಕ್ರೀಡಾಂಗಣ ಆ, ಇಲ್ಲಿ S M S versus ಸವೆ ಹುಡುಗಿಯರ ವಿಭಾಗದ ಮ್ಯಾಚ್ ನಡೀತೈತೆ. ಸೊ ಮ್ಯಾಚ್ ನೋಡೋಕ್ಕೆ ಅಂತೇಳಿ ವಿಡಿಯೋ ಮಾಡ್ತಾ ಇದ್ದೀವಿ. Thank you. ಇನ್ಮೇಲೆ ಕಮೆಂಟ್ರಿಯನ್ನು ಸಿದ್ದರಾಜ್ ಸರ್ ಮತ್ತು ಚಂದ್ರು ಸರ್ ಕೊಡ್ತಾ ಹೋಗ್ತಾರೆ. ತಾವೆಲ್ಲರೂ ಆಲಿಸ್ಬೇಕಾಗಿ ಕೇಳ್ಕೊತಾ ಇದ್ದೀನಿ. Thank you.
ನೀವೇ ಹಾಕೊಳ್ಳಿ, ನೀವೇ ಹಾಕೊಳ್ಳಿ.
ಸವೆಮಾಳ ಸವೆಮಾಳ versus S M S.
ಸವ್ವೆಮಾಳ ಸವ್ವೆಮಾಳ ಕರೆಕ್ಟಾಗಿ ನೋಡಪ್ಪ.
ಹ್ಮ್. ಹಾ, ತಾಲೂಕು ಕ್ರೀಡಾಂಗಣದಲ್ಲಿ ಈ ದಿನ ಮಹಿಳೆಯರ ವಿಭಾಗದ ಖೋಖೋ ಪಂದ್ಯಾವಳಿ S M S H D ಕೋಟೆ ಮತ್ತು ಜಿ ಎಚ್ ಪಿ ಎಸ್ ಸವ್ವೆಮಾಳ ತಂಡಗಳ ನಡುವೆ ಪಂದ್ಯ ನಡೀತಾ ಇದೆ.
ರೋಚಕವಾದ
ರೋಚಕವಾದ ಪಂದ್ಯ. ಹಾ, ಈಗಾಗಲೇ ಅತ್ಯುತ್ತಮ.
ಅಚ್ಚುಮೆಚ್ಚಿನ ಆಟ.
ಹಾ, ಸವೆ ಟೀಮ್ ಕೂಡ ಏನು ಕಡಿಮೆ ಏನಿಲ್ಲ, ತುಂಬಾ ಒಂದು ಬಲಿಷ್ಠವಾದ ತಂಡವಾಗಿದ್ದು ಆ ಬಲಿಷ್ಠವಾದ ತಂಡದ ನಡುವೆ ನಮ್ಮ S M S H D ಕೋಟೆ ಆಟ ಆಡ್ತಾ ಇದೆ. ಮಕ್ಕಳು ತುಂಬಾ ಆಸಕ್ತಿಯಿಂದ ಖೋಖೋ ಪಂದ್ಯಾವಳಿಯಲ್ಲಿ ಆಟ ಆಡ್ತಾ ಇದ್ದಾರೆ. ನೋಡಿದ್ರೆ ಈ ಶಾಲೆ ತುಂಬಾ ಏನ್ ಕಡಿಮೆ ಇಲ್ಲ ಅನ್ಸುತ್ತೆ. ಈ ಶಾಲೆಯ ಒಂದು ಆಟದ ಒಂದು ಕೌಶಲ್ಯವನ್ನು ನೋಡಿದ್ರೆ ಈ ಶಾಲೆಯ ಒಂದು ಮಕ್ಕಳ ಒಂದು ಖೋಖೋ ಕೌಶಲ್ಯ ತುಂಬಾ ಚೆನ್ನಾಗಿದೆ ಅಂತ ಅನ್ಸುತ್ತೆ.
ಸವ್ವೆಮಾಳದ ಮಕ್ಕಳು ಕೂಡ ಚೆನ್ನಾಗಿ ಆಡ್ತಾ ಇದಾರೆ ಸರ್, ಪರವಾಗಿಲ್ಲ.
ಹಾ, ತುಂಬಾ ಚೆನ್ನಾಗಿ ಆಡ್ತಾ ಇದ್ದಾರೆ. ತುಂಬಾ ಚೆನ್ನಾಗಿ ಆಡ್ತಾ ಇದ್ದಾರೆ.
ಅವ್ರು ತುಂಬಾ ಅವ್ರ ಕೌಶಲ್ಯಗಳು ಚೆನ್ನಾಗಿದೆ ಸರ್.
ಹಾ ಹಾ ಚೆನ್ನಾಗಿ ವ್ಯಕ್ತ- ವ್ಯಕ್ತಪಡಿಸ್ತಾ ಇದ್ದಾರೆ.
ಅವರ ಕೌಶಲ್ಯಗಳು ನಾವು ಮೆಚ್ಚಬೇಕಾಗತ್ತೆ ಸರ್.
ಹಾ,
ಹ್ಮ್ ಚೆನ್ನಾಗಿ ಕೌಶಲ್ಯಗಳನ್ನ ಬಿಡ್ತಾ ಆಟವನ್ನು ಆಡ್ತಾ ಇದ್ದಾರೆ ಸರ್.
ಹಾ ಹಾ ಇವ್ರು
ಬಪ್ಪಲ್ಲ ಈ ಕಡೆ ಬಪ್ಪ, ಸೈಡ್ ಬರ್ರ ಒಂದ್ ಸ್ವಲ್ಪ. ಇದು ಪ್ರೈಮರಿ ಅಲ್ಲ ಸರ್, ಇದು ಇದು ಪ್ರೈಮರಿ, ಹೈಸ್ಕೂಲ್ ಅಲ್ಲ,
ಪ್ರೈಮರಿ ವಿಭಾಗ. ಹಾ, ಪ್ರೈಮರಿ ವಿಭಾಗ, ಹೈಸ್ಕೂಲ್ ಪ್ರೈಮರಿ ವಿಭಾಗ.
ಸೆವೆಂತ್.
ಹಾ,
ಸೆವೆಂತ್ ಮಕ್ಕಳು.
ಅಣ್ಣ, ನೀವು ಸರ್ ಬಂದರ?
ಪಿಚ.
ಪಂದ್ಯದ ವೀಕ್ಷಣೆ ನೋಡಿದಾಗ ಎಸ್ ಎಂ ಎಸ್
ಅವ್ರು ಫಾಸ್ಟ್ ಆಗಿದ್ದಾರೆ ಸರ್ ಅವ್ರನ್ನ.
ಪಂದ್ಯದ ವೀಕ್ಷಣೆ ಗಮನಿಸಿದಾಗ ಆ, ತುಂಬಾ ಚೆನ್ನಾಗಿದೆ.
ಸ್ಟಾಪ್ ಮತ್ತೆ.
ಆಫ್ ಮಾಡಿದ್ಯಾ? ಆ.